Welcome to Edu Smart YouTube channel. ಈ ವಿಡಿಯೋದಲ್ಲಿ ಸಮಾಸಗಳು, ಕನ್ನಡ ವ್ಯಾಕರಣ ಅದರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಿ ದಯವಿಟ್ಟು ನೋಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಶಬ್ದಮಣಿ ದರ್ಪಣದಲ್ಲಿ ಕೇಶಿರಾಜ ವ್ಯಾಕರಣದ ಉಪಯೋಗವನ್ನು ಹೇಳಿದ್ದಾನೆ. ವ್ಯಾಕರಣದಿಂದೇ ಪದಂ, ಆ ವ್ಯಾಕರಣದ ಪದದಿಂ ಅರ್ಥಂ, ಅರ್ಥದೆ ತತ್ವಾಲೋಕಂ, ತತ್ವಾಲೋಕದಿಂ ಆಕಾಂಕ್ಷಿಪ ಮುಕ್ತಿಯಕ್ಕುಂ, ಅದೇ ಬುಧರ್ಗೆ ಫಲಂ. ಅಂದರೆ ಇದರರ್ಥ ವ್ಯಾಕರಣದಿಂದೇ ಪದಂ ಅಂದರೆ ವ್ಯಾಕರಣದಿಂದ ಪದಗಳು ನಮಗೆ ಗೊತ್ತಾಗ್ತವೆ. ಆ ವ್ಯಾಕರಣದ ಪದದಿಂ ಅರ್ಥಂ ಅಂದರೆ ಆ ವ್ಯಾಕರಣದ ಪದಗಳಿಂದ ನಮಗೆ ಅರ್ಥವು ತಿಳಿಯುತ್ತದೆ. ಮುಂದಿನದು ಅರ್ಥದೇ ತತ್ವಲೋಕಂ, ಅರ್ಥ ಗೊತ್ತಾದ ಮೇಲೆ ತತ್ವಶಾಸ್ತ್ರದ ಲೋಕ ನಮಗೆ ಗೊತ್ತಾಗ್ತದೆ. ಹಾಗೆ ತತ್ವಶಾಸ್ತ್ರದ ಲೋಕದಿ ಆಕಾಂಕ್ಷಿಪ ಮುಕ್ತಿಯುಕಂ, ನಮಗೆ ಆಕಾಂಕ್ಷೆ ಅಂದರೆ ಬಯಸುವಂಥ ಮುಕ್ತಿ ಸಿಗ್ತದೆ ಈ ವ್ಯಾಕರಣದಿಂದ ಅಂತ ಅಲ್ಲಿ ಕೇಶಿರಾಜ ಹೇಳ್ತಾನೆ. ಅದೇ ಬುಧರ್ಗೆ ಫಲಂ ಅಂದರೆ ಅದೇ ಇದೇ ಬುಧರ್ಗೆ ಅಂದರೆ ವಿದ್ವಾಂಸರಿಗೆ, ಬುಧರು ಅಂದರೆ ವಿದ್ವಾಂಸರಿಗೆ ಫಲ ಅಂತ ಕೇಶಿರಾಜ ಶಬ್ದಮಣಿ ದರ್ಪಣದಲ್ಲಿ ಈ ಮೇಲಿನಂತೆ ಹೇಳುವುದನ್ನು ನಾವು ನೋಡಬಹುದಾಗಿದೆ. ಈಗ ಮಕ್ಕಳ ಸಮಾಸ, ಸಮಾಸದ ವಿಧಗಳು, ಉದಾಹರಣೆಗಳ ಸಹಿತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳೇ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಸಮಾಸ, ಸಮಾಸದ ವಿಧಗಳು, ಉದಾಹರಣೆಗಳು ನಿಮಗೆ ಅರ್ಥವಾಗ್ತವೆ. ಬನ್ನಿ, ಈಗ ನಾನು ಅದರ ಬಗ್ಗೆ, ಸಮಾಸದ ಬಗ್ಗೆ ಹೇಳ್ತೀನಿ. ಸಮಾಸ ಮಕ್ಕಳ, ಸಮಾಸ ಅಂದರೆ ಅದರ ಡೆಫಿನೇಷನ್ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಅರ್ಥಕ್ಕನುಸಾರ
ಒಟ್ಟು ಸೇರಿ ಪೂರ್ವ ಪದದ ಅಂತ್ಯದಲ್ಲಿ ವಿಭಕ್ತಿ ಪ್ರತ್ಯಯವಿದ್ದರೆ ಅದು ಲೋಪವಾಗಿ ಒಂದೇ ಪದವಾಗುವುದೇ ಸಮಾಸ. ಕನ್ನಡ ಪದಗಳಿಗೆ ಕನ್ನಡ ಪದವೇ ಸೇರಬೇಕು, ಸಂಸ್ಕೃತ ಪದಕ್ಕೆ ಸಂಸ್ಕೃತ ಪದವೇ ಸೇರಬೇಕು. ಇದು ಸಮಾಸವಾಗುವ ನಿಯಮಗಳು. ಎರಡನೇದು, ಕನ್ನಡ ಪದಕ್ಕೆ ಸಂಸ್ಕೃತ ಪದಗಳನ್ನಾಗಲಿ ಅಥವಾ ಸಂಸ್ಕೃತ ಪದಕ್ಕೆ ಕನ್ನಡ ಪದಗಳನ್ನಾಗಲಿ ಸೇರಿಸಿ ಸಮಾಸ ಮಾಡಬಾರದು. ಮೂರನೇದು, ಕನ್ನಡ ಸಂಸ್ಕೃತ ಪದಗಳನ್ನು ಸೇರಿಸಿ ಸಮಾಸ ಮಾಡಿದರೆ ಅದು ಹರಿಸಮಾಸ ಎಂದು ಕರೆಯಲ್ಪಡುತ್ತದೆ. ನಾಲ್ಕನೇದು, ಪೂರ್ವ ಕವಿಗಳ ಪ್ರಯೋಗ, ಬಿರುದಾವಳಿಗಳು ಮತ್ತು ಗಮಕ ಸಮಾಸ, ಕ್ರಿಯಾ ಸಮಾಸಗಳಲ್ಲಿ ಹರಿಸಮಾಸ ದೋಷವಿರುವುದಿಲ್ಲ. ಇಷ್ಟು ನಿಯಮಗಳು. ವಿಗ್ರಹವಾಕ್ಯ ಅಂತ ಏನಂದರೆ, ಸಮಾಸ ಪದ ಬಿಡಿಸಿ ಬರೆಯುವುದಕ್ಕೆ ವಿಗ್ರಹವಾಕ್ಯ ಅಥವಾ ವಿಗ್ರಹಿಸುವುದು ಎನ್ನುತ್ತೇವೆ. ಹಾಗೆಯೇ ಸಂಧಿಲಿ ಅದನ್ನು ಬಿಡಿಸಿ ಬರಿತೀವಿ, ಸಮಾಸದಲ್ಲಾದರೆ ವಿಗ್ರಹವಾಕ್ಯ ಮಾಡುವುದು ಅಂತ ಕರೆಯುತ್ತೇವೆ. ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಷ್ಟೇ, ಸಮಾಸದಲ್ಲಾದರೆ ವಿಗ್ರಹವಾಕ್ಯ ಅಂತ ಕರಿತೀವಿ, ಸಂಧಿಲಾದರೆ ಪದವನ್ನು ಬಿಡಿಸುವುದಕ್ಕೆ ಬಿಡಿಸಿ ಬರೆಯುವುದು ಅಂತ ಕರಿತೀವಿ. ಯಾವುದೇ ತೊಂದರೆಗೊಳಗಾಗಬೇಡಿ. ನೋಡಿ, ವಿಗ್ರಹವಾಕ್ಯ ಅಂದರೆ ಮಳೆಯ ಪ್ಲಸ್ ಕಾಲ ಮಳೆಗಾಲ. ಸಮಾಸ ಪದ ಪ್ಲಸ್
ಈ ರೀತಿ ಪದವನ್ನು ಬಿಡಿಸಿ ಬರೆಯುವುದನ್ನು ವಿಗ್ರಹವಾಕ್ಯ ಅಂತೀವಿ. ಅಂದರೆ ಸಮಾಸ ಪದ ಬಿಡಿಸಿ ಬರೆಯುವುದಕ್ಕೆ ವಿಗ್ರಹವಾಕ್ಯ ಅಥವಾ ವಿಗ್ರಹಿಸುವುದು ಎನ್ನುತ್ತೇವೆ. ಇದು ನಿಮಗೆ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ನಾನು ಮುಂದೆ ಸಮಾಸ ವಿಧಗಳ ಬಗ್ಗೆ
ತಿಳಿಸ್ತೀನಿ ಮಕ್ಕಳು.
ಸಮಾಸ ವಿಧಗಳು: ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಬಹುವ್ರೀಹಿ ಸಮಾಸ, ದ್ವಂದ್ವ ಸಮಾಸ, ಕರ್ಮಧಾರಯ ಸಮಾಸ, ಗಮಕ ಸಮಾಸ, ಕ್ರಿಯಾ ಸಮಾಸ, ಅಂಶಿ ಸಮಾಸ.
ಹರಿ ಸಮಾಸನೇ ಅಷ್ಟು ಮುಖ್ಯವಾಗಿರೋದಿಲ್ಲ. ಸಂಸ್ಕೃತ ಪದಕ್ಕೆ ಸಂಸ್ಕೃತ ಪದ ಸರಿಯಾಗುವ ಸಮಾಸ ಹರಿ ಸಮಾಸ ಅಷ್ಟೇ. ಮುಂದೆ ಹೋಗೋಣ.
ಈಗ ಮಕ್ಕಳ ಸಮಾಸದ ನಿಯಮಗಳು. ಉತ್ತರ ಪದದ ಅರ್ಥ ಪ್ರಧಾನ ಸಮಾಸಗಳು ಯಾವ್ಯಾವಪ್ಪ ಅಂದರೆ ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ಕ್ರಿಯಾ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ. ಪೂರ್ವ ಪದದ ಅರ್ಥ ಪ್ರಧಾನ ಸಮಾಸಗಳು ಅಂದರೆ ಅದು ಒಂದೇ ಒಂದಿದೆ, ಹಂಸಿ ಸಮಾಸ. ಉಭಯ ಪದದ ಅರ್ಥ ಪ್ರಧಾನ ಸಮಾಸಗಳು ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದದ ಎರಡು ಅರ್ಥಗಳು ಮುಖ್ಯವಾಗಿರ್ತವೆ. ಅಂತ ಸಮಾಸ ಯಾವುದಪ್ಪ ಅಂದರೆ ದ್ವಂದ್ವ ಸಮಾಸ. ಅನ್ಯ ಪದದ ಅರ್ಥ ಪ್ರಧಾನ ಸಮಾಸಗಳಂದ್ರೆ ಬಹುವ್ರೀಹಿ ಸಮಾಸ. ಇದರಲ್ಲಿ ಉತ್ತರ ಪದ ಮತ್ತು ಪೂರ್ವ ಪದದ ಅರ್ಥವು ಮುಖ್ಯವಾಗಿರದೆ ಮುಂದಿನ ಅರ್ಥ ಬೇರೊಂದು ಪದದ ಅರ್ಥ ಮುಖ್ಯವಾಗಿರ್ತದೆ. ಈಗ ತತ್ಪುರುಷ ಸಮಾಸವನ್ನು ನಾವು ತಿಳ್ಕೊಳ್ಳೋಣ. ನಾಮಪದ ಪ್ಲಸ್ ನಾಮಪದ ಸೇರಿ ಆಗ್ತದೆ ತತ್ಪುರುಷ ಸಮಾಸ. ಕರ್ಮಧಾರಯ ಸಮಾಸ ಅಂದರೆ ವಿಶೇಷಣ ಮತ್ತು ನಾಮಪದ. ಗಮಕ ಸಮಾಸ ಅಂದರೆ ಸರ್ವನಾಮ ಪ್ಲಸ್ ನಾಮಪದ, ಕೃದಂತ ಪ್ಲಸ್ ನಾಮಪದ. ಅಂಶಿ ಸಮಾಸ ಅಂದರೆ ಅಂಶ ಪ್ಲಸ್ ಅಂಶಿ ಕೂಡ ಆಗ್ತವೆ. ಬಹಿರ್ವಿ ಅಂದರೆ ಉಳ್ಳವನು, ಉಳ್ಳವಳು, ಯಾವನು, ಯಾವಳು, ಯಾವುದು ಆಗ್ತದೆ. ಕ್ರಿಯಾ ಸಮಾಸ ಅಂದರೆ ನಾಮಪದ ಮತ್ತು ಕ್ರಿಯೆ ಅಂದರೆ ಕ್ರಿಯಾಪದ ಸೇರಿ ಆಗ್ತದೆ. ದ್ವಿಗು ಸಮಾಸದಲ್ಲಿ ಸಂಖ್ಯಾವಾಚಕ ಅಥವಾ ಸಂಖ್ಯೆ ಇರ್ತದೆ ಪ್ಲಸ್ ನಾಮಪದ ಇರುತ್ತೆ. ದ್ವಂದ್ವ ಸಮಾಸದಲ್ಲಿ ಉತ್ತರ ಪದ ಮತ್ತು ಉತ್ತರ ಪದ ಕೂಡಿ ಆಗ್ತವೆ. ಇಷ್ಟು ದ್ವಂದ್ವ ಸಮಾಸದ ಒಂದು ಸುಲಭವಾದ ಶಾರ್ಟ್ಕಟ್ನಲ್ಲಿ ಗುರುತಿಸುವಂಥ ವಿಧಾನಗಳನ್ನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ದಯವಿಟ್ಟು ಇದರ ಸದುಪಯೋಗ ಪಡಿಸ್ಕೊಳ್ಳಿ ಮಕ್ಕಳ. ಈಗ ಮೊದಲನೇದು ತತ್ಪುರುಷ ಸಮಾಸ, ಅದರ ಡೆಫಿನೇಷನ್ ತಿಳ್ಕೊಳ್ಳೋಣ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳಿಯುವ ಸಮಾಸಕ್ಕೆ ತತ್ಪುರುಷ ಸಮಾಸ ಎನ್ನುವರು. ಉದಾಹರಣೆ ನೋಡೋಣ. ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ ಸಮಾಸ ಪದ. ಮರದ ಪ್ಲಸ್ ಕಾಲು ಮರಗಾಲು, ತೇರಿಗೆ ಪ್ಲಸ್ ಮರ ತೇರು ಮರ, ಕವಿಗಳಿಂದ ಪ್ಲಸ್ ವಂದಿತ ಕವಿ ವಂದಿತ. ನೋಡಿ ಇಲ್ಲಿ ಈ ಮೂರು ಪದಗಳಲ್ಲಿ ಕಾಲು, ಮರ, ವಂದಿತ, ಉತ್ತರ ಪದ ಇದರ ಅರ್ಥ ಮುಖ್ಯವಾಗಿರುತ್ತೆ. ಇಂಥ ಸಮಾಸವನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಅದಕ್ಕೆ ಉದಾಹರಣೆಗಳು ಇದ್ದಾವೆ, ಅವನು ಸಹ ಹೇಳ್ತೀನಿ ನೋಡಿ. ಬೆಟ್ಟದ ತಾವರೆ, ತಲೆನೋವು, ಹೂದೋಟ, ದನಹರಣ, ದೇವಪೂಜೆ, ವಯೋವೃದ್ಧ, ಅರಮನೆ, ಮರಗಾಲು, ದೈವಭಕ್ತಿ, ರಾಜಭವನ, ವ್ಯಾಘ್ರಭಯ, ಹಗಲುಗನಸು, ಸ್ವಾಮಿದ್ರೋಹ, ಪರಧನ, ಕಾಲುಬಳೆ, ತೇರುಮರ, ಧನರಕ್ಷಣೆ, ಕಣ್ಣುಗುರುಡ, ಕಲ್ಲು ಹಾಸಿಗೆ, ಕವಿವಂದಿತ, ದೇವಮಂದಿರ, ಧನರಕ್ಷಣೆ, ಉತ್ತಮೋತ್ತಮ. ಈ ಪದಗಳನ್ನು ನೀವು ಸಹ ಬಿಡಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮುಂದಿನ ಸಮಾಸಕ್ಕೆ ಹೋಗೋಣ. ಈಗ ದ್ವಂದ್ವ ಸಮಾಸ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಎರಡು ಅಥವಾ ಅನೇಕ ನಾಮಪದಗಳು ಸಹಯೋಗ ತೋರುವಂತೆ ಸೇರಿ ಎಲ್ಲ ಪದಗಳ ಅರ್ಥವೂ ಪ್ರಧಾನವಾಗಿರುವ ಸಮಾಸವೇ ದ್ವಂದ್ವ ಸಮಾಸ. ಉದಾಹರಣೆಗಳು ನೋಡೋಣ. ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು. ಇಲ್ಲಿ ನೋಡಿ, ಈಗ ಎಲ್ಲ ಪದಗಳ ಅರ್ಥವೂ ಸಹ ಮುಖ್ಯವಾಗಿದೆ ಈ ಪದದಲ್ಲಿ. ಹಾಗೆ ಮುಂದಿನದು ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಪ್ಲಸ್ ಪೊದೆಯು, ಗಿಡ ಮರ ಬಳ್ಳಿ ಪೊದೆಗಳು. ಮುಂದಿನ ಪದ ಸೂರ್ಯನು ಪ್ಲಸ್ ಚಂದ್ರನು ಪ್ಲಸ್ ನಕ್ಷತ್ರವು, ಸೂರ್ಯ ಚಂದ್ರ ನಕ್ಷತ್ರಗಳು ಅಂತ ಇದೆ ನೋಡಿ. ಇಲ್ಲಿ ಎಲ್ಲಾ ಪದಗಳ ಅರ್ಥವು ಮುಖ್ಯವಾಗಿರುತ್ತೆ. ಅದೇ ರೀತಿ ಉದಾಹರಣೆಗಳಿದೆ, ಬೇಕಾದ್ರೆ ನೀವು ನೋಡ್ಕೊಳ್ಳಿ, ನಾನು ಹಾಗೆ ವಾಚಿಸ್ತೀನಿ. ಗಿರಿವನ ದುರ್ಗಗಳು, ಕರಿತುರಗ ರಥ, ರಾಮ ಲಕ್ಷ್ಮಣರು. ಹಾಗೆ ನೋಡಿ ಭೀಮಾರ್ಜುನರು ಅಣ್ಣ ತಮ್ಮಂದಿರು, ಗುಡುಗು ಸಿಡಿಲು ಮಿಂಚು, ಕೆರೆ ಕಟ್ಟೆ ಬಾವಿ, ಗಿಡ ಮರ ಬಳ್ಳಿ ಪೊದೆ, ಆನೆ ಕುದುರೆ ಒಂಟೆ, ಸೂರ್ಯ ಚಂದ್ರರು, ಬ್ರಹ್ಮ ವಿಷ್ಣು ಮಹೇಶ್ವರ, ತಂದೆ ತಾಯಿಯಂದಿರು. ಇತ್ಯಾದಿ ಪದಗಳನ್ನು ಅಭ್ಯಾಸಕ್ಕಾಗಿ ಇದೆ. ನೀವನ್ನು ಬಿಡಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈ ದ್ವಂದ್ವ ಸಮಾಸದ ಪೂರ್ಣವಾದ ಅರ್ಥ ನಿಮಗೆ ಗೊತ್ತಾಗ್ತದೆ. ಈ ಪದದಲ್ಲಿ ಉತ್ತರ ಪದ ಮತ್ತು ಪೂರ್ವ ಪದ ಅರ್ಥವು ಗಳು ಸಹ ಮುಖ್ಯವಾಗಿರ್ತವೆ, ಪ್ರಧಾನ ಆಗಿರ್ತವೆ ಎಲ್ಲ ಪದಗಳು.
ಮಕ್ಕಳ, ಮುಂದಿನ ಸಮಾಸ ಕ್ರಿಯಾ ಸಮಾಸ. ಇದರ ಡೆಫಿನೇಷನ್ ತಿಳ್ಕೊಳ್ಳೋಣ. ಪೂರ್ವ ಪದವು ಹೆಚ್ಚಾಗಿ ದ್ವಿತೀಯ ವಿಭಕ್ತಿಯಂತ ನಾಮಪದವಾಗಿದ್ದು ಉತ್ತರ ಪದವು ಕ್ರಿಯಾರೂಪದಿಂದ ಕೂಡಿರುವ ಸಮಾಸವೇ ಕ್ರಿಯಾ ಸಮಾಸ. ಅಂದರೆ ಪೂರ್ವ ಪದವು ದ್ವಿತೀಯ ವಿಭಕ್ತಿಯಲ್ಲಿ ಇರ್ತದೆ, ನಾಮಪದದಿಂದ ಕೂಡಿರುತ್ತೆ. ಇಂಥ ಪದವು ಕ್ರಿಯಾರೂಪ ಅಂದರೆ ವರ್ಬಿಂದ ಕೂಡಿರುವಂಥ ಸಮಾಸವೇ ಕ್ರಿಯಾ ಸಮಾಸ. ಅದರ ಅರ್ಥ ಹೇಳ್ತೀನಿ ನೋಡಿ, ಕ್ರಿಯಾ ಸಮಾಸ ಕ್ರಿಯೆಯನ್ನು ಸೂಚಿಸುವಂಥ ಸಮಾಸ. ಉದಾಹರಣೆ ತಿಳ್ಕೊಳ್ಳೋಣ. ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ ಸಮಾಸ ಪದ. ಕೈಯನ್ನು ಪ್ಲಸ್ ಮುಟ್ಟಿ, ಈ ಪದ ಕೈ ಮುಟ್ಟಿ ನೋಡಿ, ಕೈಯನ್ನು ಪೂರ್ವ ಪದದಲ್ಲಿ ವಿಭಕ್ತಿ ಪ್ರತ್ಯಯ ಅನ್ನು ಇದೆ, ಮುಟ್ಟಿನದು ಉತ್ತರ ಪದದಲ್ಲಿ ಕ್ರಿಯಾಪದ ಇದೆ ನೋಡಿ. ಅದರಿಂದ ಸುಲಭ ಗುರುತಿಸಬಹುದು. ಮುಂದಿನ ಪದ ಕಣ್ ತೆರೆದನು, ಅದನ್ನು ನೋಡಿದಾಗ ವಿಗ್ರಹವಾಕ್ಯ ಮಾಡಿದಾಗ ಕಣ್ಣನ್ನು ಪ್ಲಸ್ ತೆರೆದನು ನೋಡಿ, ಇಲ್ಲಿ ಅದೇ ರೀತಿ ಅನ್ನು ಇದೆ, ತೆರೆದನು ಕ್ರಿಯಾಪದ ಇದೆ, ಕಣ್ ತೆರೆದನು. ಕಾವ್ಯವನ್ನು ಪ್ಲಸ್ ಬರೆದು ಅಂದ್ರೆ ಇದನ್ನು ಕಾವ್ಯ ಬರೆದು ನೋಡಿ. ಪೂರ್ವ ಪದದಲ್ಲಿ ಕಾವ್ಯವನ್ನು ಅನ್ನು ಅನ್ನೋದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಇದೆ, ಪ್ಲಸ್ ಬರೆದು ಅನ್ನೋದು ಕ್ರಿಯಾ ಪದ ಬರೆದನು ಬರೆದಳು ಇದೆಯಲ್ಲ ಅದು ಅದನ್ನು ವಿಗ್ರಹವಾಕ್ಯ ಮಾಡಿ ಸಮಾಸ ಪದವಾದಾಗ ಕಾವ್ಯ
ಕಾವ್ಯ ಬರೆದು ಇದಾಗ್ತದೆ. ಇನ್ನು ಉದಾಹರಣೆ ಪದಗಳಿದೆ ನೋಡಿ. ಮೈ ಮುಚ್ಚು, ಮೈಯನ್ನು ಪ್ಲಸ್ ಮುಚ್ಚು, ಕಣ್ದೆರೆ ಕಣ್ಣನ್ನು ಪ್ಲಸ್ ತೆರೆ, ಕಂಗೆಡು ಅಂದರೆ
ಹಾಗೆ ಕೈ ತೊಳೆದು, ಮೈದಡವಿ, ಕೈಕೊಂಡು, ಸಿರಬಾಗಿ, ಮೈಮರೆ, ಜನ್ಮ ತಾಳು, ಬಟ್ಟೆ ತೋರು, ಕೈ ಬೀಸು, ಕಣ್ಣರಳಿಸು, ಜನ್ಮ ತಾಳು, ಸುಖಪಡು, ಕೈ ಮುಗಿ. ಈ ರೀತಿ ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದಗಳಾಗಿದ್ದಾವೆ. ಮುಂದಿನ ಸಮಾಸಕ್ಕೆ ನಾವು ಹೋಗೋಣ. ಮಕ್ಕಳ, ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಮಕ್ಕಳೇ. ದ್ವಿಗು ಸಮಾಸ ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದರೆ ಅದುವೇ ದ್ವಿಗು ಸಮಾಸ. ಉದಾಹರಣೆ ನೋಡಿ, ಗಮನಿಸಿ students. ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ಸ್ ಸಮಾಸ ಪದ ಇದೆ. ನೋಡಿ, ಇಲ್ಲಿ ಒಗ್ಗಟ್ಟು ಅನ್ನೋದನ್ನು ವಿಗ್ರಹವಾಕ್ಯ ಮಾಡಿ ಬಿಡಿಸಿ ಬರೆದಾಗ ಪೂರ್ವ ಪದ ಒಂದು ಪ್ಲಸ್ ಉತ್ತರ ಪದ ಕಟ್ಟು ಇದೆ, ಈಕ್ವಲ್ಸ್ ಸಮಾಸ ಪದ ಒಗ್ಗಟ್ಟಾಗ್ತದೆ. ನೋಡಿ, ಪೂರ್ವ ಪದದಲ್ಲಿ ಸಂಖ್ಯೆ ಇದೆ. ಮುಂದಿನ ಪದ ಎರಡು ಪ್ಲಸ್ ಮಾಡಿ ಹಿಮ್ಮಡಿ. ಅದೇ ನೋಡಿ, ಇಲ್ಲಿ ಪೂರ್ವ ಪದ ನೀವು ಗಮನಿಸಿ ಎರಡು ಇದೆ, ಹಿಮ್ಮಡಿ ಆಯಿತು. ಪಂಚೇಂದ್ರಿಯಗಳನ್ನು ನೋಡೋಣ. ಪಂಚಗಳಾದ ಪ್ಲಸ್ ಇಂದ್ರಿಯಗಳು. ಇಲ್ಲಿ ಪೂರ್ವ ಪದದಲ್ಲಿ ಪಂಚಗಳಾದ ಅಂತ ಇದೆ, ಅದನ್ನು ಮುಖ್ಯವಾಗಿ ಗಮನಿಸಬೇಕಾಗ್ತದೆ, ಪಂಚೇಂದ್ರಿಯಗಳು. ಹಾಗೆ ಮುಂದಿನ ಪದ ಸಪ್ತ ಸ್ವರಗಳು. ಪೂರ್ವ ಪದ ಸಪ್ತಗಳಾದ, ಉತ್ತರ ಪದ ಪ್ಲಸ್ ಸ್ವರಗಳು, ಸಪ್ತ ಸ್ವರಗಳಾಗಿದೆ. ನಾವು ದ್ವಿಗು ಸಮಾಸದಲ್ಲಿ ಮುಖ್ಯವಾಗಿ ಗಮನಿಸೋದು ಪೂರ್ವ ಪದದಲ್ಲಿ ಸಂಖ್ಯಾವಾಚಕ ಇರೋದನ್ನು ನಾವು ಗಮನಿಸ್ತೀವಿ ಡಿಯರ್ students. ಈ ಉದಾಹರಣೆಗಳಿದ್ದಾವೆ ನೋಡಿ. ಮುಕ್ಕಣ್ಣು, ಮೂರು ಪ್ಲಸ್ ಕಣ್ಣುಳ್ಳವ ಆಗ್ತದೆ. ಎಲ್ಲ ನೀವು ಬಿಡಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮೂಗಾವದ, ಸಪ್ತಸ್ವರಗಳು, ಪಂಚೇಂದ್ರಿಯ, ಒಗ್ಗಟ್ಟು, ಹಿಮ್ಮಡಿ, ಸಪ್ತಸಾಗರ, ನವರಾತ್ರಿ, ನವರಸ, ಮುಮ್ಮಡಿ, ಸಪ್ತಋಷಿ, ಷಣ್ಮುಖ, ಅಷ್ಟಾದಿಗ್ಗಜರು, ಚತುರ್ಮುಖ, ನಾಲ್ವಡಿ, ದಶಮುಖ, ತ್ರಿನೇತ್ರ ಇವೆಲ್ಲವೂ ಸಹ ಪೂರ್ವ ಪದದಲ್ಲಿ ಸಂಖ್ಯಾವಾಚಕದಿಂದ ಕೂಡಿವೆ. ಅದರಿಂದ ಇದು ಇಂತಹ ಪದಗಳನ್ನು ದ್ವಿಗು ಸಮಾಸಕ್ಕೆ ಉದಾಹರಣೆ ಕೊಡ್ಬೋದು. ಇದು ಸಹ ದ್ವಿಗು ಸಮಾಸವಾಗ್ತದೆ. ದ್ವಿಗು ಸಮಾಸದ ಇನ್ನೊಂದ್ಸಲ ಇದರ ಅರ್ಥ, ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದವು ನಾಮಪದವಾಗಿದ್ದರೆ ಅದುವೇ ದ್ವಿಗು ಸಮಾಸ. ಮಕ್ಕಳೇ, ಕರ್ಮಧಾರಯ ಸಮಾಸ ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗುವ ಸಮಾಸವೇ ಕರ್ಮಧಾರಯ ಸಮಾಸ. ಈ ಸಮಾಸದಲ್ಲಿ ವಿಶೇಷ ಮತ್ತು ವಿಶೇಷಣ ಅಂತ ಇರ್ತವೆ. ವಿಶೇಷಣ ಮತ್ತು ವಿಶೇಷ ಇದು ವೆರಿ ಇಂಪಾರ್ಟೆಂಟು. ಇವು ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿರ್ತವೆ. ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿಯಾಗುವ ಸಮಾಸ ಕರ್ಮಧಾರಯ ಸಮಾಸವಾಗ್ತದೆ. ಉದಾಹರಣೆ ನೋಡಿ, ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ ಸಮಾಸ ಪದ ಆಗುತ್ತೆ.
ನೋಡಿ, ಹೆಜ್ಜೇನು ಅನ್ನೋ ಪದ ನಾವು ಬಿಡಿಸಿ ವಿಗ್ರಹ ವಾಕ್ಯ ಮಾಡಿ ಬಂದಾಗ ಸಮಾಸ ಪದವಾದಾಗ ಹೆಜ್ಜೇನಾಗುತ್ತೆ. ಹಿರಿಯ ಪ್ಲಸ್ ಜೇನು ಹೆಜ್ಜೇನಾಗ್ತದೆ. ಹಾಗೆಯೇ ನೋಡಿ, ಹೊಸದು ಪ್ಲಸ್ ಕನ್ನಡ ಹೊಸಗನ್ನಡ, ಶ್ವೇತವಾದ ಪ್ಲಸ್ ಚಿತ್ರ ಶ್ವೇತಚಿತ್ರ, ದಿವ್ಯವಾದ ಪ್ಲಸ್ ಪ್ರಕಾಶ ದಿವ್ಯ ಪ್ರಕಾಶ ಆಗ್ತದೆ. ನೋಡಿ, ಎಲ್ಲವೂ ಸಹ ವಿಶೇಷಣ ವಿಶೇಷದಿಂದ ಕೂಡಿರ್ತವೆ. ಇಂತಹ ಸಮಾಸವೇ ಕರ್ಮಧಾರಯ ಸಮಾಸ ಅಂತ ನಾವು ಕರಿತೀವಿ. ಅದೇ ರೀತಿ ಉದಾಹರಣೆಗಳಿದ್ದಾವೆ, ಅವನ್ನು ಹೇಳ್ತೀನಿ, ನೀವು ಅವುಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಕಲಿಕೆಯಲ್ಲಿ ತುಂಬ ಸುಲಭ ಆಗ್ತದೆ. ಸಮಾಸಗಳನ್ನ ಸುಲಭವಾಗಿ ಕಲಿಬಹುದಾಗಿದೆ. ಮಕ್ಕಳ ಉದಾಹರಣೆಗಳನ್ನು ನಾನು ಓದ್ತೀನಿ ನೋಡಿ. ಮೆಲ್ವಾತು, ಇಂಚರ, ಹಿಮ್ಮಾವು, ಪೆರ್ಮರ, ಪೀತಾಂಬರ, ಚಿಕ್ಕ ಹುಡುಗಿ, ಕಾರ್ಮೋಡ, ಕೆಂಗಣ್ಣು, ಕಿಂದುಟಿ, ನೀಲಾಂಬರ, ಹೊಸಗನ್ನಡ, ಕುಡುಗೋಲು, ಎಳೆಗರು, ತಿಳಿನೀರು, ಕರಿಕೂದಲು, ನೀಲಕಂಠ, ಹೆಬ್ಬಾಗಿಲು, ಬೆಳ್ಗೊಡೆ, ಹೆಜ್ಜೇನು, ಶ್ವೇತವರ್ಣ, ನೀಲಶರದಿ, ಹೆಮ್ಮರ, ಪೀತಾಂಬರ, ಶ್ವೇತವಸ್ತ್ರ. ಇವೆಲ್ಲವೂ ಸಹ ಕರ್ಮಧಾರಯ ಸಮಾಸ ಪದಗಳು.
ಈ ಮಕ್ಕಳ ಅಂಶಿ ಸಮಾಸ ಪೂರ್ವೋತ್ತರ ಅಂದರೆ ಪೂರ್ವ ಮತ್ತು ಉತ್ತರ ಪದಗಳು ಅಂಶ ಅಂಶಿ ಭಾವ ಸಂಬಂಧದಿಂದ ಸೇರಿ ಪೂರ್ವ ಪದದ ಅರ್ಥ ಪ್ರಧಾನವಾಗುಳ್ಳ ಸಮಾಸವೇ ಅಂಶಿ ಸಮಾಸ. ಇದನ್ನು ಅವ್ಯಯೀಭಾವ ಸಮಾಸ ಅಂತಲೂ ಸಹ ನಾವು ಕರಿತೀವಿ. ಹಾಗಾದ್ರೆ ಏನು ಪೂರ್ವೋತ್ತರ ಪದಗಳು ಅಂಶ ಅಂಶಿ ಭಾವ ಅಂದರೆ ನೋಡಿ, ಇಲ್ಲಿ ಅಂಗೈ ಇದೆ, ಕೈಯ ಪ್ಲಸ್ ಅಡಿ ಅಂಗೈ. ಇದನ್ನು ವಿಗ್ರಹವಾಕ್ಯ ಮಾಡಿ ಬಿಡಿಸಿ ಬರೆದಾಗ ಅಂಗೈನ ಕೈಯ ಪ್ಲಸ್ ಅಡಿ ಅಂಗೈ ಆಗುತ್ತೆ. ಇಲ್ಲಿ ಅಂಶ ಅಂಶಿ ಸಂಬಂಧ ಇದೆ. ಹಾಗೆ ಮುಂದಿನ ಪದ ಮುಂದಲೆ, ತಲೆಯ ಪ್ಲಸ್ ಮುಂದು ಮುಂದಲೆ ಆಗ್ತದೆ. ಇಲ್ಲೂ ಅಂಶ ಅಂಶಿ ಸಂಬಂಧ ಇದೆ. ಮೂಗಿನ ಪ್ಲಸ್ ತುದಿ ತುದಿ ಮೂಗು. ನೋಡಿ, ಇಲ್ಲಿ ಮೂಗಿನ ಪ್ಲಸ್ ತುದಿ ತುದಿ ಮೂಗು, ಇದು ತುದಿ ಮೂಗು ಆಗ್ತದೆ. ನೋಡಿ, ಇಲ್ಲಿ ಉಲ್ಟಾ ಆಗ್ತದೆ. ನೋಡಿ, ಅಂಗೈಲಿ ಕೈಯ ಅನ್ನೋದು ಇಲ್ಲಿ ಪೂರ್ವ ಪದಕ್ಕೂ ಇದೆ, ಹಾಗೆ ಅಡಿ ಅನ್ನೋದು ಉತ್ತರ ಪದಕ್ಕೂ ಇದೆ. ಸುಲಭವಾಗಿ ಗುರುತಿಸಬಹುದು ಇದನ್ನ ಅಂಶ ಅಂಶ ಸಂಬಂಧದ ಅಂಶ ಸಮಾಸನ ಅಥವಾ ಅವ್ಯಯೀಭಾವ ಸಮಾಸವನ್ನ. ಹಾಗೆಯೇ ಮುಂದೆ ಉದಾಹರಣೆಗಳನ್ನು ನೋಡಿ. ಅಂಗೈ, ಹಿಂದಲೆ, ಕಡೆಗಣ್ಣು, ಮುಂದಲೆ, ಕೆಳದುಟಿ, ಹಿಂಗಾಲು, ನಡುರಾತ್ರಿ, ನಡುಗನ್ನಡ, ಹಿಮ್ಮಡಿ, ಕುಡಿಹುಬ್ಬು, ನಡುಗಾಲು, ತುದಿಬೆರಳು, ಗಡಿನಾಡು, ಒಳಗಣ್ಣು, ತುದಿನಾಲಿಗೆ, ಕೆಳಗೋಟೆ, ಕೊನೆ ಹುಬ್ಬು, ಹೊರಮೈ. ಇವೆಲ್ಲವೂ ಸಹ ಅಂಶಿ ಸಮಾಸಕ್ಕೆ ಉದಾಹರಣೆಗಳಾಗ್ತವೆ. ಇದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಂಶ ಅಂಶಿ ಸಂಬಂಧದಿಂದ ಕೂಡಿ ಆಗುವಂಥ ಸಮಾಸಕ್ಕೆ ಅಂಶಿ ಸಮಾಸ ಅಥವಾ ಅವ್ಯಯೀಭಾವ ಸಮಾಸ ಅಂತ ಕರೆಯಲಾಗ್ತದೆ. ಈ ಸಮಾಸ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡು ಮುಂದಿನ ಸಮಾಸಕ್ಕೆ ನಾವು ಹೋಗೋಣ.
ಬಹುವ್ರೀಹಿ ಸಮಾಸ ಇದರ ಅರ್ಥ ತಿಳ್ಕೊಳ್ಳೋಣ ಮಕ್ಕಳ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಸಮಾಸವಾದಾಗ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುವ ಸಮಾಸವೇ ಬಹುವ್ರೀಹಿ ಸಮಾಸ. ಎರಡು ಅಥವಾ ಅನೇಕ ನಾಮಪದಗಳು ಸೇರಿದಾಗ ಸಮಾಸವಾದಾಗ ಮುಂದಿನ ಪದ ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುತ್ತೆ, ಮುಖ್ಯವಾಗಿರುತ್ತೆ. ಅಂತ ಸಮಾಸವೇ ಬಹುವ್ರೀಹಿ ಸಮಾಸ. ಉದಾಹರಣೆ ನೋಡೋಣ. ಪೂರ್ವ ಪದ ಪ್ಲಸ್ ಉತ್ತರ ಪದ ಸಮಾಸ ಪದ. ಮುಕ್ಕಣ್ಣ ಅನ್ನೋದು ನೋಡಿ, ಅದನ್ನ ವಿಗ್ರಹವಾಕ್ಯ ಮಾಡಿ ಬಿಡಿಸ್ಬರ್ದಾಗ ಹೆಂಗಾಗುತ್ತೆ ಅನ್ನೋದ ಮೂರು ಪ್ಲಸ್ ಕಣ್ಣುಳವ. ಇಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದದ ಅರ್ಥ ಮುಖ್ಯವಾಗಿಲ್ಲ, ಮುಂದಿನ ಪದ ಬೇರೊಂದು ಪದದ ಅರ್ಥ ಮುಖ್ಯವಾಗಿದೆ ಮುಕ್ಕಣ್ಣ. ಅದೇ ರೀತಿ ಕೆಂಪು ಪ್ಲಸ್ ಕಣ್ಣುಳ್ಳವ ಕೆಂಗಣ್ಣ, ಇಲ್ಲೂ ಸಹ ಹಾಗೆ ಆಗಿದೆ. ಡೊಂಕು ಪ್ಲಸ್ ಕಾಲುಳ್ಳವ ಡೊಂಕುಗಾಲ. ನೋಡಿ ಇಲ್ಲಿ ಡೊಂಕುಗಾಲನ ಬಿಡಿಸ್ಬರ್ದಾಗ ಡೊಂಕು ಪ್ಲಸ್ ಕಾಲ ಡೊಂಕುಗಾಲ ಆಗ್ತದೆ. ಹಾಗೆ ನೋಡಿ ಉದಾಹರಣೆಗಳು ನೋಡಿ, ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಾಗೆ ನಾನು ಓದ್ತೀನಿ. ಹಂತಕಾತ್ಮಜ, ದಿನಪಸುತ, ಹಣೆಗಣ್ಣ, ಕಡುಚಾಗಿ, ಮಂಡೋದರಿ, ವೀಣಾಪಾಣಿ, ಕೆಂಗಣ್ಣ, ಚಕ್ರಪಾಣಿ, ಪದ್ಮನಾಭ, ಮುಕ್ಕಣ್ಣ, ಓರೆಗಣ್ಣ, ನಾಲ್ಮಗ, ಹಲಾಯುಧ, ಇನತನುಜ, ಮಹಿಪತಿ, ಧನುಜರಿಪು, ಗಾಂಡೀವಿ, ನಾಣಿಲಿ, ರಾಜೀವಸಖ, ಮೇದಿನೀಪತಿ, ಅಜ್ಬೋದರ, ಘಟಸಂಭೂತ, ಮುರಾರಿ. ಈ ಪದಗಳೆಲ್ಲ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಯಾದ ಪದಗಳಾಗಿದ್ದಾವೆ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಬಹುವ್ರೀಹಿ ಸಮಾಸ ನಿಮಗೆ ಅರ್ಥವಾಗಿದೆ. ಮುಂದಿನ ಸಮಾಸ ಗಮಕ ಸಮಾಸ. ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಡೆಫಿನೇಷನ್ನ. ಪೂರ್ವ ಪದವು ಸರ್ವನಾಮ ಅಥವಾ ಕೃದಂತಗಳಲ್ಲಿ ಒಂದಾಗಿದ್ದು ಉತ್ತರ ಪದ ನಾಮಪದವಾಗಿದ್ದು ಆಗುವ ಸಮಾಸವೇ ಗಮಕ ಸಮಾಸ. ನೋಡಿ ಇಲ್ಲಿ ವೆರಿ ಸಿಂಪಲ್. ಪೂರ್ವ ಪದದಲ್ಲಿ ಸರ್ವನಾಮ ಅಥವಾ ಕೃದಂತಗಳಿರ್ತವೆ. ಸರ್ವನಾಮಗಳು ನೋಡೋಣ. ಪೂರ್ವ ಪದ ಪ್ಲಸ್ ಉತ್ತರ ಪದ ಸಮಾಸ ಪದ. ಸರ್ವನಾಮಕ್ಕೆ ಉದಾಹರಣೆ ಅವನು ಪ್ಲಸ್ ಹುಡುಗ, ಆ ಹುಡುಗ, ಅದು ಪ್ಲಸ್ ಕಲ್ಲು, ಆ ಕಲ್ಲು. ಕೃದಂತಕ್ಕೆ ಉದಾಹರಣೆ ನೋಡ್ಕೊಳ್ಳೋಣ. ಮಾಡಿದುದು ಪ್ಲಸ್ ಅಡಿಗೆ, ಮಾಡಿದ ಅಡಿಗೆ ಆಗ್ತದೆ. ನೋಡಿ ಇಲ್ಲಿ ಮಾಡಿದುದು ಅನ್ನೋದು ಕೃದಂತ, ಅದರಿಂದ ಮಾಡಿದ ಅಡುಗೆ ಆಗ್ತದೆ. ಹಾಗೆ ಉದಾಹರಣೆ ಪದಗಳಿದೆ ನೋಡಿ. ಸಿಡಿಮದ್ದು, ಸೊಕ್ಕಾನೆ, ಹುಡುದಾರ, ಮದ್ದಾನೆ, ಹುಟ್ಟರಿವೆ, ಹಳುಮಗು, ಬೀಸುಕಲ್ಲು, ಹಾರುವಕ್ಕಿ, ಬೆಂದ ಬೆಳೆ, ಇವೆಲ್ಲವೂ ಸಹ ಗಮಕ ಸಮಾಸಕ್ಕೆ ಉದಾಹರಣೆ ಆಗ್ತವೆ. ಈ ಉದಾಹರಣೆಗಳನ್ನು ಉಳಿದವಾಗ ನೀವು ಅಭ್ಯಾಸ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಅರ್ಥ ಆಗಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಇವುಗಳನ್ನು ಬಿಡಿಸಿ ಬರೆದು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ಇಲ್ಲಿಗೆ
ಸಮಾಸಗಳು ಎಲ್ಲವನ್ನು ಸಹ ವಿವರಣೆ ಕೊಟ್ಟಿದ್ದೀನಿ, ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ.
ಸಮಾಸಗಳು ಕನ್ನಡದ ವ್ಯಾಕರಣಾಂಶವು ಸ್ಪರ್ಧಾತ್ಮಕ ಪರೀಕ್ಷೆಗಳಾದ F D A, S D A, K S prelims, village accountant exam, P D O exam, police constable, police sub inspector ಮುಂತಾದ ಪರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನಿಮಗೆ ಸಹಾಯಕವಾಗ್ತದೆ. ಪ್ರಿಯ ಮಿತ್ರರೇ, ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ ಹಾಗೂ ಮಕ್ಕಳೇ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ವಿಡಿಯೋನ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಎಲ್ಲರಿಗೂ.